Hello ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತು ಯುಗಾದಿ ಹಬ್ಬ, ಹಾಗಾಗಿ ಸೊ ಹಬ್ಬ ಆಗೋಗಿರುತ್ತೆ, ಜಸ್ಟ್ ವಿಶ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ದೀರ್ಘಾಯುಷ್ಯ ಕೊಟ್ಟು ಕಾಪಾಡಲಿ ಆ್ಯಂಡ್ ನಮಗೂ ನಿಮಗೂ ಒಳ್ಳೆಯದಾಗಲಿ. ಸೊ ಬೇವು ಬೆಲ್ಲ ತಿಂದ್ಬಿಟ್ಟು ಎಲ್ಲರೂ ಬಾಳಲ್ಲಿ ಬೇವಿರೋದು ಬೇಡ, ಬರೀ ಬೆಲ್ಲನೇ ತುಂಬಿರಲಿ. ಆಯಿತಾ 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 ಸಾಹೇಬ್ರೆ? ಯಾರಿದು ಹೆಂಗೆ ಗೊತ್ತಾ, ಮೊಬೈಲ್ ಕ್ಯಾಮ್ರಾ ಓಪನ್ ಮಾಡಿದ ತಕ್ಷಣ ಟಕ್ ಅಂತ ಕಣ್ಣು ಹೊಟ್ಟೋಗ್ಬಿಟ್ಟಿರುತ್ತೆ. ಹೆಂಗೆ ಕ್ಯಾಮ್ರಾ ನೋಡ್ತಾನೆ ನೋಡಿ ಅವನು, ಅಂದರೆ ಕ್ಯಾಮ್ರಾ ನೋಡ್ತಲ್ಲ, ಸ್ಕ್ರೀನ್ ನೋಡ್ತಾವನೆ. ಇವಾಗ ಸ್ಕ್ರೀನ್ ನೋಡ್ತಾ ಇದ್ದೀರಾ ನೀವು, ಅಮ್ಮನ ನೋಡ್ತಾ ಇದ್ದೀರಾ? ಅಮ್ಮ ಐತಲ್ಲಿ ನಿಮಗೆ, ಅಮ್ಮನ ಹೆಂಗೆ ನೋಡ್ತಾವ್ ನೋಡಿ ಫ್ರೆಂಡ್ಸ್ ಅವನು. ಸೊ ಇಷ್ಟರಲ್ಲಾಗಲೇ ಫೇಸ್ ರಿವೀಲ್ ಮಾಡಿರ್ತೀನ ಇಲ್ಲ ಗೊತ್ತಿಲ್ಲ, ಹಾಗಾಗಿ ಹಾಕ್ತೀನಿ. ಸೆಕೆ ಇದೆ ಅಲ್ವಾ, ಜಸ್ಟ್ ಹಿಂಗೆ ಲಿರಿಷನ್ ಡ್ರೆಸ್ ಇದು, ಸಿಂಗಲ್ ಸ್ಟ್ರಾಪ್ದು ಹುಡುಗಿ ಡ್ರೆಸ್ ಹಾಕಿದ್ದೀನಿ ಹಾಕೊಂಡು ಈಗ ಬಿಸಿಲು ಕಾಯ್ತಾ ಇದ್ದೀವಿ. ಎದ್ಬಿಟ್ಟ ಲೆವೆನ್ ಹಂಗೆ ಮಲ್ಕೊಂಡಿದ್ದ. ಸೊ ಮಲ್ಕೊಂಡಿದ್ದಾನಲ್ಲ ಅಂತ ಟ್ವೆಲ್ವರೆಗೂ ಎಚ್ಚರ ಇರ್ತೀನಿ ನಾನು, ಯಾಕಂದರೆ ಟ್ವೆಲ್ವರೆಗೂ ಫೀಡ್ ಮಾಡಿಸಿ ಮಲಗಿಸ್ಬಿಡ್ತೀನಿ, ಮತ್ತೆ ಮೂರು ಗಂಟೆಗೆ ಎದ್ದೇಳ್ತೀನಿ. ಹಾಗಾಗಿ ಹನ್ನೆರಡು ಗಂಟೆಗೆ ಹಾಲು ಕುಡಿಸ್ಬಿಡೋಣ ಅಂದರೆ ಒಂದು ಸ್ವಲ್ಪನೇ ಎದ್ದೇಳಲಿಲ್ಲ, ಹಾಲೇ ಕುಡಿಲಿಲ್ಲ. ಮತ್ತೆ ಒಂದೂವರೆಗೆ ಎದ್ಬಿಟ್ಟ. ನಾನು ಹನ್ನೆರಡು ಗಂಟೆಗೆ ಮಲ್ಕೊಂಡು ಒಂದೂವರೆಗೆ ಎದ್ದೆ. ಮತ್ತೆ ಫೀಡ್ ಮಾಡಿಸಿ ಎರಡು ಗಂಟೆಗೆ ಮಲಗಿಸಿದ್ದು, ಎರಡು ಎರಡು ಕಾಲಾಗಿತ್ತು. ಆಮೇಲೆ ಮತ್ತೆ ಮಲ್ಕೊಂಡ್ವಿ. ಸೊ ಎರಡು ಕಾಲಂಗೆ ಮಲ್ಕೊಂಡು ಇನ್ನು ಐದು ಗಂಟೆಗೆ ಎದ್ಬಿಟ್ಟ, ನಾಲ್ಕು ನಾಲ್ಕು ಐವತ್ತಕ್ಕೇನೋ ಎದ್ಬಿಟ್ಟ. ಸೊ ಐದು ಗಂಟೆಗೆ ಎದ್ದು ಇನ್ನು ಆರು ಕಾಲ್ವರೆಗೂ ಆಟ ಆಡಿಕೊಂಡು ಫೀಡಿಂಗ್ ಎಲ್ಲ ತೊಗೊಂಡು ಆಟ ಆಡ್ಕೊಂಡಿದ್ದ. ಆರು ಕಾಲಿಗೆ ಮಲ್ಕೊಂಡ. ಆಮೇಲೆ ಎದ್ದು ನಾನು ಸ್ವಲ್ಪ ಮನೆಯೆಲ್ಲ ಒಂಚೂರು ಕ್ಲೀನ್ ಮಾಡಿದೆ, ಅಂದರೆ ಡಸ್ಟಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಸಣ್ಣ ಪುಟ್ಟ ಟಿ ವಿ ಎಲ್ಲ ಒರೆಸ್ಬೇಕಿತ್ತು, ಕಸ ಗುಡಿಸ್ಬಿಟ್ಟು ಟಿ ವಿ ಎಲ್ಲ ಒರೆಸಿ, ಆಮೇಲೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಇತ್ತು ಎಲ್ಲ ತೊಗೊಂಡೋಗಿ ಈಚೆ ಇಟ್ಟಿದ್ದೀನಿ, ಇನ್ನೂ ಒಣಗಾಕಿಲ್ಲ. ಇವನ್ನ ಕರ್ಕೊಂಡೋಗಿ ರೂಮಲ್ಲಿ ಮಲಗಿಸ್ಬಿಟ್ಟಿದ್ದೆ, ತೊಟ್ಲು ರೂಮಲ್ಲಿದೆ, ಹಾಲ್ ಫ್ರೀ ಆಗಿದೆ ಇವಾಗ. ಸೊ ಮಲ್ಕೋತಾನೆ ಅಂತಂದರೆ ಅಣ್ಣ ಏಳು ಗಂಟೆಗೆ ಎದ್ಬಿಟ್ಟವನೆ. ಮುಕ್ಕಾಲು ಗಂಟೆ ನಿದ್ದೆ ಮಾಡಿಬಿಟ್ಟು ಈ ಮಟ್ಟಕ್ಕೆ ನೋಡ್ಕೊಂಡು ಕೂತಿರೋದು ಇವಾಗ.
ಇನ್ನು ಹತ್ತು ನಿಮಿಷ ಮಲ್ಕೊಂಡಿದ್ರು ನಾನು ನೆಲ ಎಲ್ಲ ಒರೆಸ್ಬಿಡ್ತಿದ್ದೆ. ಹ್ಞೂ, ಏನು ನೀವು ಮಾಡೋದು ಹಿಂಗೆ? ಏನು ಏನು ಇದು ಎಳೆ ಬಿಸಿಲು. ಟೈಮ್ ಎಷ್ಟು ಗೊತ್ತಾ? ಏಳುವರೆ. ನಾವೊಂದು ಏಳು ಕಾಲಿಂದ ಕೂತಿದ್ದೀವಿ ವೀಡಿಯೋ ಮಾಡ್ಕೊಂಡು. ಹೌದಾ ಹೌದಾ?
ಇನ್ನು ಬೆಳಗ್ಗೆನೇ ಪೂಜೆ ಮಾಡೋಣ ಅಂದ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದೆ. ನೆಲ ಒಂದು ಒರೆಸ್ಬೇಕಿತ್ತು. ಅಷ್ಟರಲ್ಲಿ ಪಾಪು ಎದ್ಬಿಟ್ಟಿದ್ದ. ಅವನ್ನ ಸ್ವಲ್ಪ ಹೊತ್ತು ಆಟಾಡ್ಸ್ಕೊಂಡು ಕೂತಿದ್ದೆ ಬಿಸಿಲು ಕಾಯಿಸ್ತಾ. ಆಮೇಲೆ ಬೆಳಗ್ಗೆನೇ ಪೂಜೆ ಮುಗಿಸ್ಬಿಟ್ರೆ ಇನ್ನು ಸಂಜೆವರೆಗೂ ಆರಾಮಾಗಿರ್ಬೋದು. ಇಲ್ಲಾಂದರೆ ಅದೇ ಗುಂಗಲ್ಲಿರುತ್ತೆ, ಕೆಲಸಗಳು ಸಾಗೋದೇ ಇಲ್ಲ. ಮಕ್ಕಳಿರೋ ಮನೆಯಲ್ಲಂತೂ ಯಾವ ಕೆಲಸನೂ ಆಗೋದೇ ಇಲ್ಲ ಅಲ್ವಾ. ಇನ್ನು ಕಿಚನೆಲ್ಲ ಸೆಟ್ ಮಾಡ್ಕೊಂಡಿರಲಿಲ್ಲ ಆವಾಗ. ಜಸ್ಟು ಸ್ವಲ್ಪ ಏನೆಲ್ಲ ಬೇಕು ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ವಿ ಎಮರ್ಜೆನ್ಸಿಗೆ ಬೇಕಾಗಿರುವಂಥದ್ದು.
ಕಂದ
ಮತ್ತು ನಮ್ಮ ಅಮ್ಮನ ಮನೆಯಿಂದನೇ ಊಟ ಬರ್ತಿತ್ತು. ಇದಂತೂ ತುಂಬ ಹಳೆ ವ್ಲಾಗೇ ಆಗುತ್ತೆ, ಬಟ್ ಏನು ಮಾಡೋದು, ನಮಗೆ ಒಂದು ಮೆಮೊರಿಯಾಗಿರುತ್ತೆ ಇದೊಂದು ವೀಡಿಯೋ. ನನ್ನ ಮಗನ ಜೊತೆ ಮೊದಲ ಯುಗಾದಿ ಹಬ್ಬ ಅಂದ್ಕೊಂಡು ಇದು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇರಲಿ ಒಂದು ಮೆಮೊರಿಯಾಗಿ ಅಂತ ಅಷ್ಟೇ.
ಲಿರಿಷಾ, ಹ್ಯಾಪಿ ugadi. ಬಿಡು,
ಈಗ ಸಲ ಮತ್ತೆ ಅವಾಗ
ಇನ್ನ ಸ್ನಾನನೇ ಮಾಡಿಲ್ಲ ಅವನು. ಯಾಕಪ್ಪ? ಹಾಂ, ಓ ಓ ಓ ಲಿರಿಷಾ, ಹ್ಯಾಪಿ ugadi.
ಅಮ್ಮ ರೋಲಿ ಹಬ್ಬ.
ರೋಲಿ ಹಬ್ಬ.
ಇನ್ನು ಯುಗಾದಿ ಹಬ್ಬ ಅಂದರೆ ಎಣ್ಣೆ ಸ್ನಾನ ಅಂತೂ ಇದ್ದೇ ಇರುತ್ತೆ. ಸೊ ಇಲ್ಲಿ ಮಕ್ಕಳಿಗೆ ಎಣ್ಣೆ ಬಿಸಿ ಮಾಡ್ತಾಯಿದ್ದೀನಿ. ಇದು ಹರಳೆಣ್ಣೆ, ಕೈ ಎಣ್ಣೆ ಅಂತೀವಲ್ಲ ಅದು. ಆ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕಂದರೆ ಬರೀ ಹರಳೆಣ್ಣೆ ಹಾಕಿದ್ರೆ ಸ್ವಲ್ಪ ಮಸಾಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಇದನ್ನ ಡೈರೆಕ್ಟ್ ಇಂಡಕ್ಷನ್ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಯಾಕಂದರೆ ಗ್ಯಾಸ್ಗೆ ಇನ್ನು ಗ್ಯಾಸ್ ಸ್ಟವ್ಗೆ ಇನ್ನೂ ಸಿಲಿಂಡರೆಲ್ಲ ಫಿಕ್ಸ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇದು ಎಲೆಕ್ಟ್ರಿಕ್ ಸ್ಟವ್ ಬರುತ್ತಲ್ಲ, ಅದಕ್ಕೆ ಇಟ್ಬಿಟ್ಟು ಈ ಥರ ಬಿಸಿ ಮಾಡ್ಕೊತಾ ಇದ್ದೀನಿ. ನಾನು ಪಾಪುಗೂ ಕೂಡ ಇದೇ ಥರನೇ ಎಣ್ಣೆ ಬಿಸಿ ಮಾಡಿ ಹಂಗೆ ಆಯಿಲ್ ಮಸಾಜ್ ಮಾಡೋದು. ಈಗ ಎಲ್ಲ ಕ್ಲೀನ್ ಆಗಿತ್ತು ಮನೆ ಒಳಗಡೆ, ನೆಲ ಎಲ್ಲ ಒರೆಸಾಗಿತ್ತು. ಈಗ ಯಶು ಬಾಗಿಲನ್ನ ತೊಳ್ಕೊಡ್ತಾ ಇದ್ದಾರೆ. ಅವರೆಲ್ಲ ಈ ಥರ ಇದು ವೈಪರ್ ಇದೆಯಲ್ಲ, ಇದರಲ್ಲಿ ಎಲ್ಲ ನೀರೆಲ್ಲ ತಳ್ತಾ ಇದ್ದಾರೆ. ಈಗ ಮಕ್ಕಳು ನೋಡಿ ಆಟ ಆಡ್ತಾಯಿದ್ರು.
ಏನು ಮಾಡ್ತಿದ್ದೀರ ನೀವು? ಏನ್ರಿ ಮಾಡ್ತಿದ್ದೀರಾ ನೀವು? ಹಾಂ,
ಇನ್ನು ಪಾಪುಗೆ ಸ್ನಾನ ಮಾಡಿಸೋದಕ್ಕೆ ಇಲ್ಲೆಲ್ಲ ರೆಡಿ ಮಾಡಿದ್ದೆ. ಇಲ್ಲಿ ಬಿಸಿನೀರಿಗೆ ಸ್ವಲ್ಪ ಏನು ಬೇವಿನ ಸೊಪ್ಪನ್ನ ಹಾಕಿ ಇಟ್ಟಿದ್ದೆ. ಜೊತೆಗೆ ಅವನಿಗೆ ಆಯಿಲ್ ಮಸಾಜ್ ಕೂಡ ಮಾಡಬೇಕಾಗಿತ್ತು. ಹಾಗೆ ಲಿರಿಷಂಗೂ ಕೂಡ ಆಯಿಲ್ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಲ್ಸೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಪಾಪುಗೆ ನಾನು ಹರಳೆಣ್ಣೆ ಜೊತೆಗೆ ಸಾಸಿವೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಇದರಲ್ಲಿ ಯಾವುದ್ರಲ್ಲಾದರೂ ಒಂದನ್ನು ಬಳಸಿ ಆಯಿಲ್ ಮಸಾಜ್ ಮಾಡ್ತೀನಿ. ಕೆಲವೊಂದು ಸಲ ಮಾಮೂಲಿ ಎಣ್ಣೆ ಜೊತೆ ಸಾಸಿವೆ ಎಣ್ಣೆ ಕೂಡ ಬಳಸ್ತೀನಿ. ಆ ಸಾಸಿವೆ ಎಣ್ಣೆಯಿಂದ ಸ್ಕಿನ್ಗೆ ಬೆನಿಫಿಟ್ ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಕೂಡ ಮಧ್ಯ ಮಧ್ಯ ಯೂಸ್ ಮಾಡ್ತೀನಿ, ರೆಗ್ಯುಲರಾಗಿ ಏನು ಯೂಸ್ ಮಾಡಲ್ಲ. ಈಗ ಪಾಪುಗೆ ಇಲ್ಲಿ ಹರಳೆಣ್ಣೆ ಬಿಸಿ ಮಾಡಿ ಹೊಕ್ಕಳಿಗೆಲ್ಲ ಹಚ್ತಾ ಇದ್ದೀನಿ. ಅದು ಹೀಟೆಲ್ಲ ಕಮ್ಮಿ ಆಗುತ್ತೆ ಬಾಡಿನಲ್ಲಿ ಅಂತ ಹೇಳ್ತಾರಲ್ವ, ಹಾಗಾಗಿ ಹೊಕ್ಕಳಿಗೆ ಅವನಿಗೆ ಹರಳೆಣ್ಣೆ ಹಚ್ತಾ ಇದ್ದೀನಿ. ಹಾಗೆ ಇದಾದಮೇಲೆ ಇನ್ನೊಂದು ಎರಡು ಮೂರು ಇಂಪಾರ್ಟೆಂಟ್ ವ್ಲಾಗ್ಸ್ಗಳಿದೆ. ಹಳೆಯ ವ್ಲಾಗ್ ಒಂದು ಪಾಪು ನಾಮಕರಣ ಇರ್ಬೋದು, ಆ ದೇವ್ರ ಹೆಸರು ಕರೆಸಿದ್ವಿ ಅದೊಂದು ವ್ಲಾಗ್ ಇರುತ್ತೆ. ಜೊತೆಗೆ ಅನ್ನಪ್ರಾಶನ, ಇದೊಂದಷ್ಟು ಮೆಮೊರಿಯಾಗಿರುವಂಥದ್ದು ಒಂದು ನಾಲ್ಕೈದಿದೆ. ನಾನೀಗ ಹೆಂಗೆ ಮಾಡ್ತಿದ್ದೀನಿ ಅಂದರೆ ಹಳೆ ವ್ಲಾಗ್ ಒಂದು ಹೊಸ ವ್ಲಾಗ್ ಒಂದು ಈ ಥರ ಮಿಕ್ಸಪ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇದು ಕೂಡ ಹಳೆ ವ್ಲಾಗ್ ಆಗಿರುತ್ತೆ. daily routine ನ ಶೇರ್ ಮಾಡಿ ಅಂತ ಕೇಳ್ತಿದ್ದೀರಾ. ನಂದು daily routine ಅಂತೂ ಖರಾಬ್ ಆಗಿಬಿಟ್ಟಿದೆ. ಯಾಕಂದರೆ ಈಗಂತೂ ರೀಸೆಂಟಾಗಿ ಪಾಪಗೆ ಹುಷಾರಿರಲಿಲ್ಲ, ಲಿರಿಷಂಗೂ ಕೂಡ ದಸರಾ ರಜಾ ಕೊಟ್ಬಿಟ್ಟಿದ್ರಲ್ವ. ಸೊ ಇಬ್ಬರೂ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಯಿತು. ನಾನೆಲ್ಲೋ ದಸರಾ ರಜಾ ಸಿಕ್ಕಿದ್ರೆ ಆರಾಮಾಗಿರ್ಬೋದು, ಸ್ವಲ್ಪ ದಿನ ಬೆಳಿಗ್ಗೆ ಬೇಗ ಏಳಬೇಕು ಅನ್ನೋದಿಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕನ್ನ ಅನ್ನೋದೆಲ್ಲ ಇರೋದಿಲ್ಲ ಅಂತ ನಾನು ಅಂದ್ಕೊಂಡ್ರೆ ಇಲ್ಲಿ ಉಲ್ಟಾ ಪಲ್ಟಾನೇ ಆಯಿತು. ಯಾಕಂದರೆ ಇನ್ನೂ ಕೂಡ ಜಾಸ್ತಿ ಕೆಲಸ ಅಂತ ಅನಿಸ್ಬಿಡ್ತು. ಪಾಪುನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡ್ತು ನನಗೆ. ಎನಿವೆ ರೆಗ್ಯುಲರ್ ವ್ಲಾಗ್ನ ಶೇರ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ. ಇನ್ನು ಪಾಪುಗೆ ಆಯಿಲ್ ಮಸಾಜ್ ಮಾಡಿದಾಗಿತ್ತು, ಜೊತೆಗೆ ಲಿರಿಷಂಗೂ ಕೂಡ ಆಯಿಲ್ನೆಲ್ಲ ಹಚ್ಚಿದ್ದಾಯಿತು. ಯಾಕಂದರೆ ಪಾಪುಗೆ ಸ್ನಾನ ಮಾಡಿಸುವಷ್ಟರಲ್ಲಿ ಅವಳು ಕೂಡ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ನಿಂತಿರಲಿ ಅಂತ ಹೇಳಿ ಬೇಗನೆ ಅವಳಿಗೂ ಕೂಡ ಮಸಾಜ್ ಮಾಡಿದೆ, ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸಿದೆ. ಈಗ ದೇವ್ರ ಫೋಟೋಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಮಲಗಿದ ಅನಿಸುತ್ತೆ, ನಂಗೆ ಮರ್ತ್ಬಿಟ್ಟಿದ್ದೀನಿ. ಸೊ ಇಲ್ಲಿ ಲಿರಿಷಾ ಅಂತೂ ಅವಳಿಗೆ ನಿದ್ದೆ ಬರ್ತಿತ್ತು ಅಥವಾ ಟಿ ವಿ ನೋಡ್ತಾ ಹಿಂಗೆ ಮಲಗಿದ್ಲು ಗೊತ್ತಿಲ್ಲ, ಒದ್ದಾಡ್ತಾನೆ ಇದ್ಲು. ನಾನು ಅಷ್ಟರಲ್ಲಿ ಫೋಟೋಗೆಲ್ಲ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ.
ಇಲ್ಲಿ
ಅಂಗಿಲಕಾಲಿ.
ಹಾಯ್ ವಯಸ್ ಅಮ್ಮುಟೋರೆ ತಮ್ಮಂಗಾಲ್ ಕುಸ್ತಾ ಇದ್ದಾರೆ ಕುತ್ಕೊಂಡ್ರಿ.
ಈಗ ಎಲ್ರದ್ದು ಸ್ನಾನ ಆಗಿತ್ತು. ನಾನು ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ನನಗೇನಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡಬೇಕನ್ನೋದು ಇಷ್ಟ ಆಗುತ್ತೆ. ಹಾಗಾಗಿ ಯಶುಗೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಅವರು ರೆಡಿಯಾಗಿ ಬಂದರು. ಇವಾಗ ಪೂಜೆ ಮಾಡ್ಕೊಬೇಕು. ನನಗಂತೂ ತುಂಬ ತಿಂಗಳುಗಳಾದಮೇಲೆ ಈ ಥರ ಎಲ್ಲ ಪೂಜೆಗೆ ರೆಡಿ ಮಾಡಿದ್ದೆ. ಏನೋ ಒಂಥರ ಸಂತೋಷ ಆಗ್ತಾಯಿತ್ತು. ಹಾಗೆ ಬಾಗಿಲಿಗೆ ರಂಗೋಲಿ, ಅರ್ಶಿನ ಕುಂಕುಮ ಇದೆಲ್ಲ ಹಚ್ಚಿರೋದು ಏನೋ ಒಂಥರ ಕಳೆ ಇತ್ತು ಮನೆಗೆ.
ಕೊಡು,
ಸೊ ನನಗಿನ್ನೂ ರೆಗ್ಯುಲರ್ ರುಟೀನ್ ಫಾಲೋ ಮಾಡೋದಕ್ಕೆ ಆಗ್ತಿಲ್ಲ, ಸದ್ಯಕ್ಕೆ ಆಗೋದು ಇಲ್ಲ ಅದು ಅನಿಸುತ್ತೆ.
ಪೂಜೆ ಮಾಡಬೇಕು, ಸುಮ್ಮನಿರು.
ಈ ಥರ ಪೂಜೆ ಪುನಸ್ಕಾರ ಇದೆಲ್ಲ ಆಗ್ತಿಲ್ಲ. ಬಟ್ ನೋಡೋಣ ಎಷ್ಟು ಬೇಗ ಸಾಧ್ಯ ಆಗುತ್ತೆ ನನ್ನ ಕೈಲಿ ಅಂತ. ಇವಾಗಲೂ ಅಷ್ಟೇ ರೆಗ್ಯುಲರಾಗಿ ನನಗೆ ಪೂಜೆ ಇದೆಲ್ಲ ಮಾಡೋದಕ್ಕೆ ಆಗ್ತಿಲ್ಲ. ಯಾವಾಗ ಆಗುತ್ತೋ ಆವಾಗಲೇ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಆದರೆ ಯಾವುದೇ ಹಬ್ಬಗಳಲ್ಲೂ ಮಿಸ್ ಅಂತೂ ಮಾಡೋದೇ ಇಲ್ಲ. ಹಬ್ಬಗಳಲ್ಲಂತೂ ಪರ್ಫೆಕ್ಟಾಗಿ ಪೂಜೆ ಪ್ರಿಪ್ರೇಷನ್ ಎಲ್ಲ ಮಾಡ್ತೀನಿ, ಜೊತೆಗೆ ಪೂಜೆನೂ ಕೂಡ ಚೆನ್ನಾಗೇ ಮಾಡ್ತೀವಿ.
ಹಿಂದೆ ವಕ್ರತುಂಡಾಯ ಗೌರಿ ತನಯಾಯ.
ಇನ್ನು ನಮ್ಮ ಮನೆಯಲ್ಲಿ ಈ ಮಿನಿ ಪೂಜಾರಿ ಇದ್ದಾರಲ್ಲ, ಇವರಂತೂ ಫಸ್ಟ್ ಪೂಜೆ ಮಾಡಲೇಬೇಕು. ಅವಳು ಹೆಂಗೋ ಏನೋ ಗೊತ್ತಿಲ್ಲ, ಗಂಧದ ಕಡ್ಡಿ ತೊಗೊಂಡು ಚೆನ್ನಾಗಿ ಕೈನ ತಿರುಗಿಸಿ ಪೂಜೆ ಅಂತೂ ಮಾಡಿ ಮುಗಿಸ್ತಾಳೆ. ಅವಳು ಮಾಡಿದ ಮೇಲೇ ನಮ್ಮ ಕೈಲಿ ಪೂಜೆ ಮಾಡೋದಕ್ಕೆ ಅಂತ ಬಿಡೋದು. ಹಾಗೆ ಈ ಸಲ ಯುಗಾದಿ ಹಬ್ಬದ ಪೂಜೆ ಅಂತೂ ಸ್ಪೆಷಲ್ ಆಗಿತ್ತು. ಯಾಕಂದರೆ ನನ್ನ ಮುದ್ದು ಮಗನೂ ಕೂಡ ಇದರಲ್ಲಿ ಜಾಯಿನ್ ಆಗಿಬಿಟ್ಟಿದ್ದ. ಅವನು ಕೂಡ ಜೊತೆಲಿ ಇಟ್ಕೊಂಡು ಪೂಜೆ ಮಾಡಿದ್ವಿ. ಅವನು ಯೋಚನೆ ಮಾಡ್ತಾ ಇರ್ತಾನೆ, ಏನಿದೆಲ್ಲ ಹಿಂಗೆ ಮಾಡ್ತಿದ್ದಾರೆ ಅಂತ. ಬಟ್ ಎಲ್ಲನೂ ಕೂಡ ಈ ಥರ ನೀಟಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಎಲ್ಲ ಏನೇ ಇಟ್ಟಿದ್ರು ಕೂಡ ಅಬ್ಸರ್ವ್ ಮಾಡ್ತಿರ್ತಾನೆ. ಇನ್ನು ಪೂಜೆ ಮಾಡಬೇಕಾದ್ರೆ ಪಾಪು ಈ ಥರ ಕೈನ ಹಿಡ್ಕೊಂಡಿದ್ದ. ನನಗೆ ಇದನ್ನು ನೋಡ್ತಾ ಇದ್ದರೆ ದೇವ್ರಿಗೆ ನಮಸ್ಕಾರ ಮಾಡ್ತಿರೋದು ಫೀಲ್ ಆಗ್ತಿತ್ತು. ಇದು ಓವರ್ ಅಂತ ಅನ್ಸ್ಬೋದು ನಿಮಗೆ, ಬಟ್ ಆ ಟೈಮಲ್ಲಿ ಎತ್ತೋರಿಗೆ ಹಂಗೆ ಅಲ್ವಾ ಅನ್ಸೋದು. ಸೊ ಅವನೇನೋ ಕೈ ಮುಗ್ದಿದ್ದಾನೆ ಅಂತ ಫೀಲ್ ಆಗ್ತಿತ್ತು. ನಿಮಗೂ ಹಾಗೇ ಅನ್ನಿಸ್ತಾ ಅಂತ ನಂಗೆ ಕಾಮೆಂಟಲ್ಲಿ ತಿಳಿಸಿ. ಗೊತ್ತಿಲ್ಲ, ತುಂಬ ಹೊತ್ತು ಇದೇ ಥರನೇ ಕೈನ ಬಿಗಿಯಾಗಿ ಹಿಡ್ಕೊಂಡೇ ಕೂತಿದ್ದ. ನಾನು ಯಶುಗೆ ತೋರಿಸ್ತಾ ಇದ್ದೆ, ನೋಡಿ ಹೆಂಗೆ ಇಟ್ಕೊಂಡಿದ್ದಾನೆ ಇವನು ಅಂತ. ಏನೋ ಒಂಥರ ಮಕ್ಕಳು ಹಿಂಗೆಲ್ಲ ಮಾಡಿದ್ರೆ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿರುತ್ತೆ. ಇನ್ನು ಯುಗಾದಿ ಹಬ್ಬ ಇದ್ದಿದ್ದು ಮಾರ್ಚಿಗೆ ಮೂವತ್ತನೇ ತಾರೀಕು. ಸೊ ಈ ಪಾಪುಗೆ ಆಲ್ಮೋಸ್ಟ್ ಫೋರ್ ಮಂತ್ಸ್ ಆಗೋಗಿತ್ತು. ಹಾಗೆಯೇ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಹಾಕಿಸ್ತಾ ಇದ್ದೆ. ಯಶು ಹತ್ರ ಕೂತಿದ್ದಲ್ವ, ಹಾಗೆ ಎತ್ಕೊಂಡಾಗ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಹಾಕ್ಕೊಂಡು ಬರ್ತಾ ಇದ್ದ. ಸೊ ಒಂಥರ ಖುಷಿ ನೋಡಬೇಕಾದ್ರೆ. ಹಾಗೇ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ. ಇವಾಗಂತೂ ತುಂಬ ಚೆನ್ನಾಗಿ ಓಡೋಗ್ತಾನೆ. ಈ ಥರ ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ನನ್ನ ಹತ್ರ ಬರ್ತಾ ಇದ್ದ.
Hi everyone, welcome back. ಈಗ ಸಿಂಪಲಾಗಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ, ಬಟ್ ಎಳ್ಳು ಬೆಲ್ಲನೇ ತಿನ್ನಲಿಲ್ಲ. ಸೊ ಎಳ್ಳು ಬೆಲ್ಲ ಆ ದೇವಸ್ಥಾನದಿಂದ ನಮ್ಮಮ್ಮ ತಂದುಕೊಟ್ಟಿದ್ರು. ಸೊ ಅದೇ ಇದೆ, ಅದನ್ನು ಇವಾಗ ತಿಂತೀನಿ ನಾನು. ಇನ್ನು ಅವರಿಬ್ರಿಗೂ ಕೊಡಬೇಕು. ಅವು ಯಶು ಒಂಥರ ತಿನ್ನಲ್ಲ ಅವು ಇದೆಲ್ಲ, ಬಟ್ ನಾನು ತಿಂತೀನಿ. ಸೊ ಓಂ ನಮಃ ಶಿವಾಯ. ಎಲ್ಲ ಬಾಡಿಗೆ ಸೇರಬೇಕಲ್ಲ, ಒಳ್ಳೆಯದು, ಬಟ್ ತಿನ್ನಲ್ಲ ಯಶು. ಇಲ್ಲಿ ಬರೀ ಬೇವಿನ ಸೊಪ್ಪೆ ಹಾಕ್ಬಿಟ್ಟವ್ರೆ, ಬೆಲ್ಲನೇ ಕಾಣಿಸ್ತಲ್ಲ ಅಲ್ಲಿ. ನಮ್ಮ ಕಂದಂಗೆ ನಿಮ್ಗೆ ಒಂಚೂರು ನೆಕ್ಕಿಸ್ಬಿಡ್ತೀನಿ. ಚಿನ್ನಮ್ಮ ತಿಂತೀಯ ಚಿನ್ನಮ್ಮ ನೀನು? ಚಿನ್ನಮ್ಮ ಇಲ್ಲಿ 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 ಇಲ್ಲಿ. ಇದು ಬೇವು ಆ್ಯಂಡ್ ಬೆಲ್ಲ. ಹ್ಞೂ ಹಾಂ, ರಿಯಾಕ್ಷನ್ ಚೆನ್ನಾಗೈತಾ? ಹಾಂ ಅಪ್ಪು ಚೆನ್ನಾಗೈತೆ ಅಪ್ಪು? ನಿಂತಿಲ್ಲ ಒಬ್ಬ ಹಿಂದಕ್ಕೆ ನನ್ನೇ ತಳ್ತಾನಲ್ಲ ಇವನು. ಹಾಂ, ಇನ್ನೊಂಚೂರು ಬರೀ ಜಸ್ಟ್ ಟಚ್ ಮಾಡ್ಕೊಂಡಿದ್ದೀನಿ ಅಷ್ಟೆ, ಏನೂ ಇಲ್ಲ ಇಲ್ಲಿ, ಜಸ್ಟ್ ಟಚ್ ಮಾಡಿದ್ದೀನಿ ಅಷ್ಟೇ. ಆ ಆ ಚೆನ್ನಾಗೈತೆ ಅಪ್ಪು? ಹಾಂ, ಓ ಮೈ ಗಾಡ್. ಇದು ಬೆಲ್ಲದನ್ನ ಪ್ರಸಾದ. ಓಂ ನಮಃ ಶಿವಾಯ. ಆ ಹ್ಞೂ
ನಾನು ನೋಡಿ ಇನ್ನೂ ಎಳ್ಳು ಬೆಲ್ಲ ಅಂದ್ಕೊಂಡು ಸಂಕ್ರಾಂತಿ ಗುಂಗಲ್ಲೇ ಇದ್ದೀನಿ ಅನಿಸುತ್ತೆ. ಬೇವು ಬೆಲ್ಲ ತಿಂದಿದ್ದೆಲ್ಲ ಆಯಿತು. ಇವಾಗ ಮಧ್ಯಾಹ್ನದ ಊಟ. ಇವತ್ತು ಬಂದು ಒಬ್ಬಟ್ಟು, ಪಲ್ಯ, ಒಬ್ಬಟ್ಟು ಸಾರು, ತುಪ್ಪ, ರೈಸ್ ಈ ಥರ.
ಯಾರು ಇವರು ಆಟ ಆಡ್ತವ್ರ ಇವರು? ಇಲ್ಲಿ
ಇನ್ನು ಪಾಪುನ ರಾಕರಲ್ಲಿ ಮಲಗಿಸಿ ಊಟ ಮಾಡ್ಕೊಳ್ಳೋಣ ಅಂತ ಬಂದೆ. ಅವನ ಪಾಡಿಗೆ ಆಟ ಆಡ್ತಾ ಇದ್ದ. ಬಟ್ ಅವನು ನೆಗೆಯೋಕ್ಕೆ ಟ್ರೈ ಮಾಡ್ತಾನೆ, ಕೆಳಗಡೆ ಇಳಿಬೇಕಂತ. ಅವ್ನಿಗಿಷ್ಟ ಆಗಲ್ಲ ಒಂದೊಂದು ಸಲ, ಒಂದೊಂದು ಸಲ ಆರಾಮಾಗಿ ಮಲ್ಕೊಂಡು ಆಟ ಆಡ್ತಾ ಇರ್ತಾನೆ.
ಹಾಗೆ ಮಂತ್ಲಿ ಫೋಟೋಶೂಟ್ ಅಂತೂ ಮಾಡ್ತಾ ಇರ್ತೀನಿ. ಈ ಸಲ ಯುಗಾದಿ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದು ಮಂತ್ಲಿ ಶೂಟ್ಗೆ ಆ್ಯಡ್ ಮಾಡೋದಿಲ್ಲ, ಯಾಕಂದರೆ ಡಿಫ್ರೆಂಟಾಗಿ ಹಬ್ಬಕ್ಕೋಸ್ಕರ ಅಂತಲೇ ಸಿಂಪಲ್ಲಾಗಿ ಶೂಟ್ ಮಾಡ್ಕೊಂಡಿದ್ದನ್ನ ನಾನಂತೂ ಫೋನಲ್ಲೇ ಶೂಟ್ ಮಾಡ್ಕೊಳ್ತೀನಿ. ಜೊತೆಗೆ ಇಲ್ಲಿ ಬೇವಿನ ಸೊಪ್ಪು ಇದೆಲ್ಲ ಬಳಸ್ಕೊಂಡು ಸ್ವಲ್ಪ ಹ್ಯಾಪಿ ಯುಗಾದಿ ಅಂತ ಬರೆಯೋಣ ಅಂತ ಅಂದ್ಕೊಂಡೆ. ಅದೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ಈ ಬೇವಿನ ಸೊಪ್ಪು ಹಿಂದಿನ ದಿನ ತಂದಿದ್ದಿದ್ದು ಸ್ವಲ್ಪ ಬಾಡೋದಂಗೆ ಆಗ್ಬಿಟ್ಟಿತ್ತು. ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿದ್ರೆ ಅಳ್ಕೊಳ್ಳುತ್ತೇನೋ ಅಂತ ನೀರಲ್ಲಿ ಹಾಕಿಟ್ಟೆ. ಬಟ್ ಅದು ಏನೂ ರಿಯಾಕ್ಷನ್ ತೋರಿಸ್ಲಿಲ್ಲ. ಇನ್ನೇನು ಮಾಡೋದಂತ ಜಸ್ಟ್ ಅದನ್ನೇ ತಗೊಂಡು ಈ ಥರ ಹಾಕಿದೆ. ಬಟ್ ಅದೇನೇ ಸೂಪರಾಗಿ ಬಂತು. ಇನ್ನು ಫ್ರೆಶ್ ಆಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತೇನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು. ಪಾಪುನ ಈಗ ಮಲಗಿಸಿ ಫೋಟೋ ತೆಗಿಬೇಕು. ಒಂದೆರಡು ಒಬ್ಬಟ್ಟು, ಬೆಲ್ಲ, ಬೇವು ಇಷ್ಟನ್ನು ಇಟ್ಬಿಟ್ಟು ಮೇಲೆ ಈ ಥರ ಸಿಂಪಲಾಗಿ ಮಾವಿನ ಸೊಪ್ಪೆಲ್ಲ ಹಾಕಿ ಡಿಸೈನ್ ಮಾಡಿದ್ದೆ.
ಯಾರಿದ್ದ ಜೋಶಿಕ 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 ಯಾರಿದು? ಏನಿದ್ ನೀವು ಮಾಡಿರೋದು ನೀವು? ಆ ಯುಗಾದಿಯಲ್ಲಿ ಯುಗಾದಿ.
ಇನ್ನು ಈ ಥರ ಫೋಟೋಶೂಟ್ ಮಾಡಿದಾಗ ಲಿರಿಷಾ ಮಲ್ಕೊಂಡಿದ್ಲು. ಇವಾಗ ಎದ್ದು ಬಂದ್ಲು, ನನಗೂ ಕೂಡ ಫೋಟೋ ತೆಗಿ ಅಂದ್ಕೊಂಡು ಕೂತಿದ್ಲು. ಸೊ ಅವಳನ್ನ ಮಲಗಿಸಿ ಜೊತೆಗೆ ಪಕ್ಕದಲ್ಲಿ ಪಾಪುನೂ ಕೂಡ ಮಲಗಿಸಿ ಇಬ್ರಿಗೂ ಒಂದಷ್ಟು ಫೋಟೋಸ್ ಎಲ್ಲ ತೆಗ್ದಿದ್ದಾಯಿತು. ಇವಳಂತೂ ಅವ್ನಿಗೆ ಏನು ಮಾಡಿದ್ರು ಬಿಡಲ್ಲ, ನನಗೂ ಕೂಡ ಮಾಡಿಕೊಡು ಅಂತ ಕೇಳ್ತಾಳೆ. ಇಬ್ರಿಗೂ ಇವಾಗ ಚಾಟ್ ಜಿ ಪಿ ಟಿ ಹೊಸ್ದಾಗಿ ಇವಾಗ ಟ್ರೆಂಡಿಂಗಲ್ಲಿತ್ತು, ಆ ಥರ ಒಂದೆರಡು ಫೋಟೋಸ್ನ ಅಪ್ಡೇಟ್ ಮಾಡಿ ಕಳಿಸಿದ್ಲು ನನ್ನ ತಂಗಿ, ಚೆನ್ನಾಗಿ ಬಂದಿತ್ತು.
ಅಯ್ಯೋ ಬಿಡು, ಮಲ್ಕೋ ನಾನು.
ನಾನು ಯಾಕೆ ಈ ಥರ ಮೂತಿ ಮಾಡ್ಕೊಂಬರ್ತಿದ್ದೀನಿ ಅಂತ ಗೊತ್ತಿಲ್ಲ. ಇವಾಗಂತೂ ಸ್ವಲ್ಪ ಸಿಹಿ ಏನಾದರೂ ಮಾಡೋಣ ಹಬ್ಬಕ್ಕೆ ಅಂಥೇಳಿ ಮನೆಯಲ್ಲೇ ಸ್ವಲ್ಪ ಹಾಲು ಖೀರು ಮಾಡೋಣ ಅಂತ ಅಂದ್ಕೊಂಡೆ. ಇನ್ನೇನು ಅದೇ ಗತಿ, ಬೇಗ ಆಗ್ಬಿಡುತ್ತೆ, ಸಿಂಪಲ್ ಪ್ರೊಸೀಜರ್ ಅಂದ್ಬಿಟ್ಟು ಹಾಲು ಖೀರು ಮಾಡ್ತಾಯಿದ್ದೆ. ಪಾಪು ಕೂಡ ಅಳ್ತಿದ್ದ ಅಂತ ಎತ್ಕೊಂಬಂದೆ. ಇಲ್ಲಿ ಒಲೆ ಹತ್ರ ಸ್ವಲ್ಪ ಭಯ ಆಗುತ್ತೆ ಮಕ್ಕಳು ಅಂದಾಗ, ಅವನ್ನ ಆ ಕಡೆ ಇಟ್ಕೊಂಡು ಸ್ವಲ್ಪ ಈ ಥರ ಒಗ್ಗರಣೆ ಏನು ಬೇಕು ಇದೆಲ್ಲ ಹಾಕ್ಕೊಂಬಿಟ್ಟೆ. ಹಾಲು ಹಾಕ್ಬೇಕಾದ್ರೂ ದೂರನೇ ಇಟ್ಕೊಂಡಿದ್ದೆ ಅವನ್ನ. ಬೇಗನೆ ಕ್ವಿಕ್ಕಾಗಿ ಇದಂತೂ ಆಗಿಬಿಡತ್ತೆ. ಸಿಂಪಲ್ಲಾಗಿ ಸಿಹಿ ಅಂತ ಮಾಡ್ಕೊಂಬಿಡ್ಬೋದು ಬೇಗನೆ. ಇದನ್ನು ಮಾಡಿಕೊಂಡೆ.
ಏಯ್ ಮಗ ಮಗ ಎದ್ಬಿಡ್ತದೆ ಅಲ್ಲಿ.
ತೊಳೀರಿ.
ಇನ್ನು ಇವರಿಬ್ಬರು ಎರಡು ಕಬ್ಬಿಣದ ಬಾಣಲಿಗಳನ್ನ ಇಟ್ಕೊಂಡು ಕತ್ತಿ ವರಸೆ ಮಾಡ್ತಾಯಿದ್ದಾರೆ. ಪಾಪು ಕೂಡ ಮಲಗಿದ್ದ, ನಾನು ರೇಗಾಡ್ತಿದ್ದೆ ಹೋಗಿ ಫಸ್ಟು ಅಂತ. ಇವಾಗ ವಡೆ ಮಾಡ್ತಾಯಿದ್ದಾರೆ ಯಶು. ನಮ್ಮ ಅತ್ತೆ ವಡೆ ಹಿಟ್ಟು ಕೊಟ್ಟು ಕಳಿಸಿದ್ರು ಊರಿಂದ, ಅದನ್ನು ಯಶು ಎಣ್ಣೆಗೆ ಹಾಕ್ತಾಯಿದ್ದಾರೆ. ನಾನಂತೂ ಸುಮ್ಮನೆ ಓಡಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಇದೇ ಆಗಿಬಿಡುತ್ತೆ. ಯಶು ಇದನ್ನ ಎಣ್ಣೆಗೆ ಹಾಕ್ತಾಯಿದ್ರು. ಅವರು ಹೆಲ್ಪ್ ಮಾಡ್ತಾರೆ, ಬರೀ ಈ ಥರ ಬೋಂಡ ಮಾಡೋದು ವಡೆ ಮಾಡೋದು ಇಷ್ಟೇ, ಇನ್ನೇನು ಮಾಡೋಲ್ಲ. ಕಬಾಬ್ ಮಾಡ್ತಾರೆ ಅಷ್ಟೇ. ಎಲ್ಲ ರೆಡಿ ಮಾಡಿಕೊಟ್ರೆ ಎಣ್ಣೆಗೆ ಹಾಕಿ ಬಿಸಿ ಮಾಡಿಕೊಡ್ತಾರೆ ಆ ಥರ. ಇವಾಗ ಯಶು ವಡೆ ಮಾಡ್ತಾಯಿದ್ರು. ಇದಾಗಿತ್ತು ನಮ್ಮ ಇವತ್ತಿನ ಒಂದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇವರೇನು ಆರು ತಿಂಗಳು ವ್ಲಾಗ್ನ ಇವಾಗ ಹಾಕ್ತವ್ರೆ ಅಂತ ಅಂದ್ಕೊಂಬೇಡಿ. ಇನ್ನೇನು ಮಾಡೋದು, ಇದೆಯಲ್ಲ ವೀಡಿಯೋಸ್ ಎಲ್ಲ ಹಾಕ್ಬಿಡೋಣ ಅಂಥೇಳಿ ಹಳೆ ಕ್ಲಿಪ್ಪಿಂಗ್ಸ್ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಸಾಧ್ಯ ಆದಷ್ಟು ಡೈಲಿ ವಿಡಿಯೋ ಹಾಕಬೇಕಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಎಷ್ಟು ದಿನ ಡೈಲಿ ವಿಡಿಯೋ ಹಾಕೋದಕ್ಕಾಗುತ್ತೆ ಅಂತ. ಸೊ ಡೈಲಿ ಹಾಕಬೇಕಂದ್ರೆ ನನಗೆ ಮೋಟಿವೇಶನ್ ಆಗಬೇಕು. ಸೊ ನೀವು ನನ್ನ ವೀಡಿಯೋನ ಹೆಚ್ಚಾಗಿ ನೋಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಲೈಕು ಶೇರು ಕಮೆಂಟ್ ಮಾಡಿದರೆ ಇದರಲ್ಲಿ ಯಾವುದ್ರಲ್ಲೂ ಅಮೌಂಟ್ ಬರೋದಿಲ್ಲ, ತಲೆ ಕೆಡಿಸ್ಕೊಂಬೇಡಿ. ನೋಡಿದ್ರೂ ಕೂಡ ಬರೋಲ್ಲ, ನೋಡಿದಾಗ ಆ್ಯಡ್ ಬಂದರೆ ಮಾತ್ರನೇ ಅಮೌಂಟ್ ಬರೋದಷ್ಟೇ. ಸೊ ನೀವು ವೀಡಿಯೋನ ಹೆಚ್ಚಾಗಿ ನೋಡಿ, ಆ್ಯಡ್ ಬಂದರೆ ಅದನ್ನು ಕೂಡ ನೋಡಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.
ಈ ಕಾಲದಲ್ಲಿ ಒಳ್ಳೆ ಬಟ್ಟೆ ಹಾಕೊಂಡಿರೋ ನಂಬಂಗಿಲ್ಲ ಅಲ್ವಾ?
ಮನೆ ಇಲ್ಲಿ ಇಲ್ಲಿ ಕೊಂಡು ಹಾಕ್ಬಿಡಿ ಇಲ್ಲಿಗೆ, ಹಣೆಗೆ ಹಣೆಗೆ. ನಿನ್ನ ಕಂಡ ಕ್ಷಣ ಅಹ ತುಂಬಿ ಮನ ತನು ಕುಣಿದು ಕುಣಿದು ತನನ.